ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ರಾಗಿ ಹಾಲನ್ನು ಮಾಡುವುದ ವಿಧಾನವನ್ನು ತಿಳಿಸಿಕೊಡುತ್ತಿದ್ದೇನೆ. ಮೊದಲು ನಾನು ರಾಗಿಯನ್ನು ನೆನೆಸಿ ಇಟ್ಟು ಮೊಳಕೆ ಬರಿಸಿ ಇಟ್ಕೊಂಡಿದ್ದೀನಿ. ಇದರಿಂದ ತುಂಬ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ಸ್ ಸಿಗುತ್ತೆ, ಕ್ಯಾಲ್ಸಿಯಂ ಸಿಗುತ್ತೆ, ವಿಟಮಿನ್ಸ್ಗಳು ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮೊಳಕೆಯನ್ನು ಕಟ್ಟಿ ನಾನು ಏನು ಮಾಡ್ತಾಯಿದ್ದೀನಿ, ರಾಗಿ ಹಾಲನ್ನು ನಾನು ತಯಾರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗೆ ರುಬ್ಬೋ ಚೆನ್ನಾಗಿ ಆಗೋ ತನಕ. ಹಾಗೆ ಇದಕ್ಕೆ ಒಂದು ಸಲ ಮಾಡಿದರೆ ಆಗೋದಿಲ್ಲ, ಒಂದು 2-3 ಸಲ ಇದನ್ನು ಏನು ಮಾಡಬೇಕು, ಚೆನ್ನಾಗಿ ಗ್ರೈಂಡ್ ಮಾಡಬೇಕು ನುಣ್ಣಗಾಗೋ ಥರ. ಇದರಲ್ಲಿ ಇರುವಂಥ ಮೊಳಕೆ ಬಂದಿರುವಂಥ ಎಲ್ಲ ಅಂಶಗಳು ಕೂಡ ಇದರಲ್ಲಿ ಸೇರಿಕೊಳ್ಳುತ್ತೆ. ಆಮೇಲೆ ಒಂದು ಜರಡಿಯನ್ನು ತಗೊಂಡು ಸಣ್ಣದು ಅಥವಾ ಸೋಸೋವಂಥ ಒಂದು ಬಟ್ಟೆ ಆಗಿರ್ಬೋದು ಅಥವಾ ಸೋಸ ಇರುವಂಥ ಹುಟ್ಟಾಗಿರ್ಬೋದು, ಅದನ್ನು ತೊಗೊಂಡ್ಬಿಟ್ಟು ನಾವೇನು ಮಾಡಬೇಕು, ಈ ಥರ ಸೋಸಬೇಕು. ಸೋಸಿದ ತಕ್ಷಣ ದೊಡ್ಡ ದೊಡ್ಡ ಆಗಿರುವಂಥ ಎಲ್ಲ ಇದು ಸೋಸೋದಲ್ಲಿ ಸಿಕ್ಕಾಕೊಳ್ಳುತ್ತೆ. ಹಾಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಸೋಸಿದರೆ ಅದು ನೀಟಾಗಿ ಕೆಳಗಡೆ ಬರುತ್ತೆ. ಆಮೇಲೆ ಇದಕ್ಕೆ ನಾನು ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೋಬೇಕು. ಇದು ಕುಡಿಲಿಕ್ಕೆ ಚೆನ್ನಾಗಿ ಆಗುತ್ತೆ. ಬೆಲ್ಲವನ್ನು ಸೇರಿಸ್ಕೊಂಡ್ರೆ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಬರುತ್ತೆ. ಹಾಗೆ ಇದರ ತುಂಬ ಕ್ಯಾಲ್ಸಿಯಮನ್ನು ಹೊಂದಿರುವುದರಿಂದ ಇದು ಹೆಚ್ಚಿನ ಪ್ರಮಾಣದ ರಕ್ತದ ಬೆಳವಣಿಗೆಗೆ ಇದು ಏನು ಮಾಡುತ್ತೆ, ರಕ್ತದ ಇಂಪ್ರೂವ್ಮೆಂಟಿಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ದೇಹವನ್ನು ತಂಪಾಗಿಸುತ್ತೆ ಹಾಗೂ ಹಾರ್ಮೋನ್ಸ್ ಇಂಬ್ಯಾಲೆನ್ಸನ್ನು ಇದು ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದು ಹೆಚ್ಚಿನ ಪ್ರಮಾಣದ ಕ್ಯಾಲ್ಸಿಯಂ ನಮಗೆ ಸಿಗೋ ಥರ ಮೂಳೆಗಳ ಬೆಳವಣಿಗೆಗೆ ಇದು ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ಇಷ್ಟೆಲ್ಲ ಇರುವಂಥ ನಾವು ಇದೊಂದು ಅಮೃತಕ್ಕೆ ಸಮಾನವಾದದ್ದು. ಅಷ್ಟೇ ಅಲ್ಲದೆ ಹಸುವಿನ ಹಾಲಿನಲ್ಲಿ ಸಿಗುವಷ್ಟು ಅಮೃತದಷ್ಟು ಹಾಗೆ ಪ್ರೋಟೀನ್ಸ್, ವಿಟಮಿನ್ಸ್ಗಳು ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ಇದರಲ್ಲೂ ಕೂಡ ಸಿಗುತ್ತೆ. ಅದರಷ್ಟೇ ಸಮಾನವಾದದ್ದು ಎಂದು ಕೂಡ ಇದನ್ನು ಹೇಳ್ಬೋದು. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.